Hi hello friends, welcome to my channel. Friends, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ಹಾಕುವಂತಹ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಹಾಗೆ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಇವತ್ತು ನಾನು ಎರಡೆಳೆ ಮಾಂಗಲ್ಯ ಸಾರಿ ಎರಡೆಳೆ ಲಾಂಗ್ ಸರ ಇರುವಂತಹ ಕಲೆಕ್ಷನ್ಗಳನ್ನ ತೊಗೊಂಬಂದಿದ್ದೀನಿ. ಎರಡೆಳೆ ಗುಂಡಿನ ಮಣಿಯಲ್ಲಿ ಮಾಡಿರುವಂತಹ ಲಾಂಗ್ ಸರಗಳು ಹೊಸ ಹೊಸ ರೀತಿಯಲ್ಲಿ ಬರ್ತಾ ಇದ್ದಾವೆ. ನಾನೀಗ ತೋರಿಸ್ತಾ ಇರುವಂತಹ ಲಾಂಗ್ ಸರನು ತುಂಬ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು, ವೈಟ್ ಪರ್ಲು ಮತ್ತು ಗೋಲ್ಡ್ ಗೋಲ್ಡ್ ಸ್ಟೋನ್ ಹಾಕಿ ಮಾಡಿರುವಂತಹ ಮಣಿಗಳು, ಗೋಲ್ಡ್ ಮಣಿಗಳು ಯೂಸ್ ಮಾಡಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಇದರಲ್ಲಿ ನೆಲ್ಲಿಕಾಯಿ ಗುಂಡು ಯೂಸ್ ಮಾಡಿಲ್ಲ, ಮಾಮೂಲಿ ಗೋಲ್ಡ್ ಗುಂಡು ಯೂಸ್ ಮಾಡಿದ್ದಾರೆ. ಮಧ್ಯದಲ್ಲಿ ಒಂದೊಂದು ಸೊ ವೈಟ್ ಪರ್ಲ್ ಯೂಸ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಮುತ್ತು ಮತ್ತು ಗೋಲ್ಡು ಚಿನ್ನದ ಒಂದು ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು. ಎಲ್ಲಿ ಸಿಗುತ್ತೆ ಅಂದರೆ ಜೆ ಕೆ ಕ್ರಿಯೇಷನ್ ಅವರ ಒಂದು ಶಾಪಲ್ಲಿ ತುಂಬ ಒಂದು ಈ ಥರ ಸರಗಳು ಅವೈಲಬಲ್ ಸಿಗ್ತಾ ಇದ್ದಾವೆ, ಅವೈಲಬಲ್ ಇದೆ ಅಂತ ಹೇಳ್ತಾ ಇದ್ದೀನಿ. ನಿಮಗೇನಾದರೂ ಈ ರೀತಿಯ ಒಂದು ಸರ ನೀವು ಬೇಕು ತೊಗೋಬೇಕು ಅಂದರೆ ಸೊ ಅವ್ರ ನಂಬರು ನಾನು ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ನೀವೇನಾದರೂ ತೊಗೊತೀವಿ ಅಂದರೆ ಒಂದು ಸಲ ವಾಟ್ಸಪ್ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಒಳ್ಳೊಳ್ಳೆ ಕಲೆಕ್ಷನ್ಗಳನ್ನ ಮಿಸ್ ಮಾಡ್ಕೊಬೇಡಿ. ಸೊ ಇದರಲ್ಲಿ ಮೋಪ್ ಕಲೆಕ್ಷನ್ ಸಹ ಕೊಟ್ಟಿದ್ದಾರೆ. ಮೋಪ್ ಡಿಸೈನು ಎಂಡಿಂಗಲ್ಲಿ ಕೊಟ್ಟಿದ್ದಾರೆ. ಅದ್ರ ಮೇಲೆ ಕೆಳಗಡೆ ನಾಟ್ ಕೊಟ್ಟಿದ್ದಾರೆ. ತುಂಬ ಚಿ ಒಂದು ಮುದ್ದಾಗಿದೆ ಅಂತ ಹೇಳ್ಬೋದು. ಚೈನ್ ಬದಲಾಗೆ ಸೊ ದಾರ ಟೈಪಲ್ಲಿ ಕೊಟ್ಟಿದ್ದಾರೆ. ಎರಡೆಳೆ ಡಿಸೈನಲ್ಲಿ ಬಂದಿದೆ. ಲಾಂಗ್ ಸರಗಳು ಈಗ ತುಂಬಾ ಚೇಂಜ್ ಆಗ್ತಾ ಇದ್ದಾವೆ, ಹೊಸ ಕಲೆಕ್ಷನಲ್ಲಿ ಸಿಗ್ತಾ ಇದ್ದಾವೆ. ಈ ರೀತಿಯ ಲಾಂಗ್ ಸರಗಳು ನೀವು ಏನಾದರೂ ತೊಗೊಬೇಕು, ಮಾಡಿಸ್ಕೊತೀವಿ ಅನ್ನೋರು ಸ್ಕ್ರೀನ್ ಮೇಲೆ ನಾನು ನಂಬರ್ ಸಹ ಮೆನ್ಷನ್ ಮಾಡಿದ್ದೀನಿ. ಆ ನಂಬರ್ಗೆ ನೀವು ಕರೆ ಮಾಡೋದ್ರ ಮೂಲಕ ಸೊ ಎಲ್ಲ ಮಾಹಿತಿಯ ಜೊತೆಗೆ ಸೊ ನಿಮಗೆ ಎಲ್ಲಿ ಸಿಗುತ್ತೆ ಅನ್ನೋದನ್ನು ಸಹ ಮತ್ತೆ ಬೇರೆ ಬೇರೆ ಶಾಪಲ್ಲೂ ಸಹ ಒಂದು ವಿಳಾಸ ಕೊಡ್ತೀವಿ ಅಂತಲೇ ಹೇಳ್ಬೋದು. ಮತ್ತು ನಿಮಗೆ ಇನ್ನೂ ಕ್ವಾಲಿಟಿಲೂ ಬೇಕು, ಇನ್ನೂ ಗ್ರಾಮಲ್ಲೂ ಬೇಕು ಅನ್ನೋದು ಸಹ ಎಲ್ಲನೂ ಒಂದು ತಿಳಿಸ್ಕೊಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಹಾಗಾದರೆ ಮತ್ತೊಂದು ಒಂದು ಗ್ರಾಮ್ ಗೋಲ್ಡ್ ಗ್ಯಾರಂಟಿ ಇರುವಂತಹ ಒಂದು ಮುತ್ತಿನ ಸರದ ಬಗ್ಗೆ ತಿಳ್ಕೊಂಬರೋಣ. ಇದು ತುಂಬ ಒಂದು ಲಾಂಗ್ ಹಾರ, ಮುತ್ತಿನ ಒಂದು ಲಾಂಗ್ ಹಾರ ಅಂತಲೇ ಹೇಳ್ತಾ ಇದ್ದೀನಿ. ಇದ್ರ ಬೆಲೆ ಬಂದು ಸಾವಿರದ ನೂರು ರೂಪಾಯಿಗೆ ಸಿಗ್ತಾ ಇದೆ. ಅವರು ಹೇಳ್ತಾ ಇದ್ದಾರೆ ಒಂದು ವರ್ಷ ಗ್ಯಾರಂಟಿ ಕೊಡ್ತಾ ಇದ್ದೀವಿ ಅಂತ. ಗ್ಯಾರಂಟಿ ಅಂದರೆ ಒಂದು ವರ್ಷದೊಳಗೆ ಏನೇ ಪ್ರಾಬ್ಲಮ್ ಬಂದರೂ ಸೊ ಅವರು ವಾಪಸ್ ತಗೊಳ್ತಾರೆ ಈ ಒಂದು ಸರನ. ಮತ್ತು ಕಟ್ಟಾಗ್ಬೋದು, ಸೊ ಬಣ್ಣ ಹೋಗ್ಬೋದು, ಏನೊಂದು ಸೊ ಎನಿ ಒನ್ ಪ್ರಾಬ್ಲಮ್ ಇದ್ದರೂ ಸಹ ವಾಪಸ್ ತಗೊಂಡು ಬೇರೆ ಸರನ ಕೊಡ್ತಾರೆ, ಇಲ್ಲ ರಿಟರ್ನ್ ಅಮೌಂಟ್ನ ವಾಪಸ್ ಕೊಡ್ತಾರೆ ಅಂತ ಹೇಳ್ತಾ ಇದ್ದೀನಿ. ನೀವೇನಾದರೂ ಈ ರೀತಿಯ ಸರ ನಿಮ್ಮ ಹತ್ರ ಇಲ್ಲ ನಾವು ತೊಗೊತೀವಿ, ಸೊ ಅಡ್ರೆಸ್ ಹೇಳಿ ಅನ್ನೋರು, ನಾನು ಕೆಳಗಡೆ ಒಂದು ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಬ್ಲ್ಯಾಕ್ ಕಲರಲ್ಲಿ ಮೆನ್ಷನ್ ಆಗ್ತಾಯಿದೆ. ಆ ನಂಬರ್ಗೆ ನೀವೇನಾದರೂ ಕರೆ ಮಾಡಿದ್ರೆ ಸೊ ನಿಮ್ಮ ಒಂದು ಅಡ್ರೆಸ್ಸು, ಮನೆಯ ಅಡ್ರೆಸ್ ಫುಲ್ ಡೀಟೇಲ್ಸ್ನ ನನಗೆ ತಿಳಿಸಿದ್ರೆ ಸೊ ನಾವು ಫ್ರೀ ಶಿಪ್ಪಿನ ಮೂಲಕ ನಿಮ್ಮ ಒಂದು ಮನೆ ಬಾಗಿಲಿಗೆ ತಲುಪಿಸ್ತೀವಿ ಅಂತಲೇ ಹೇಳ್ಬೋದು. ಇದ್ರ ಬೆಲೆ ಬಂದು ಸಾವಿರದ ನೂರು ರೂಪಾಯಿಗೆ ಸಿಗ್ತಾಯಿದೆ. ಒಂದು ವರ್ಷ ಗ್ಯಾರಂಟಿ ಇದೆ ಫ್ರೆಂಡ್ಸ್. ತುಂಬ ಮುದ್ದಾಗಿದೆ, ನೀವು ನೋಡ್ತಾ ಇರ್ಬೋದು. ಈ ಲಾಂಗ್ ಸರ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂದ್ಕೊತೀನಿ. ಔಟ್ಲುಕ್ ಅಂತೂ ತುಂಬಾ ಮುದ್ದಾಗಿ ಕಾಣಿಸುವಂತಹ ಈ ಲಾಂಗ್ ಸರವನ್ನು ಮಿಸ್ ಮಾಡ್ಕೊಬೇಡಿ ಅಂತ ಹೇಳ್ತಾ ಇದ್ದೀನಿ.
ಇದರಲ್ಲಿ ವೆರೈಟಿ ಕಲೆಕ್ಷನ್ ಏನಪ್ಪ ಅಂದರೆ, ಸೊ ಪೆಂಡೆಂಟ್ ಬಂದು ತುಂಬ ಮುದ್ದಾಗಿದೆ. ಪೆಂಡೆಂಟಿಂದನೇ ತೋಲ್ ಉದ್ದನೆಯ ಒಂದು ಸರಕ್ಕೆ ಒಂದು ಕಳೆಯ ಅಂತಲೇ ಹೇಳ್ಬೋದು. ಏನಪ್ಪ, ಈ ಮಹಾಲಕ್ಷ್ಮಿ ಪೆಂಡೆಂಟಲ್ಲೂ ಸಹ ವೈಟ್ ಪರ್ಲ್ ಯೂಸ್ ಮಾಡಿ ಜೇಡ ವರ್ಕ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಕೇವಲ ಸಾವಿರದ ನೂರು ರೂಪಾಯಿಗೆ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು, ಸೊ ಎಷ್ಟೋ ಜನರಿಗೆ ಗೊತ್ತಿಲ್ಲದ ವಿಷಯ ಅಂತಲೇ ಹೇಳ್ತಾ, ಸೊ ಅವ್ರಿಗೂ ಸಹ ಗೊತ್ತಿಲ್ಲ ಅಂದರೆ ಒಂದು ವರ್ಷ ಗ್ಯಾರಂಟಿ ಇರುತ್ತೆ. ಸೊ ದಯವಿಟ್ಟು ಫ್ರೀ ಶಿಪ್ಪಿಂಗ್ ಇರೋದ್ರಿಂದ ಸೊ ಸೊ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಬೋದು ನೀವು. ತುಂಬಾ ಮುದ್ದಾಗಿರುವಂತಹ ಈ ಮುತ್ತಿನ ಸರನ ಮಿಸ್ ಮಾಡ್ಕೊಂಬೇಡಿ ಫ್ರೆಂಡ್ಸ್. ಯಾರ ಹತ್ರ ಇಲ್ಲ ಅನ್ನೋರು ಸೊ ನೋಡಿ, ಒಂದ್ಸಲ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆ ನಂಬರ್ಗೆ ಒಂದ್ಸಲ ನೀವು ಫೋನ್ ಮಾಡೋದ್ರ ಮೂಲಕ ಸೊ ನಿಮ್ಮ ಒಂದು ಮನೆ ಬಾಗಿಲಿಗೆ ತಲುಪಿಸ್ತೀವಿ ಫ್ರೆಂಡ್ಸ್. ಬನ್ನಿ, ಮತ್ತು ಒಳ್ಳೆಯ ಲಾಂಗ್ ಸರಗಳು ತಗೊಂಬಂದೆ. ಇದರಲ್ಲಿ ಏನಪ್ಪ ಅಂದರೆ ಸಣ್ಣ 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 ಒಂದು ಮಣಿಗಳನ್ನ ಹಾಕ್ಬಿಟ್ಟು ಸೊ ಒಂದು ಹತ್ತು ಹನ್ನೆರಡು ಲೇಯರ್ ಯೂಸ್ ಮಾಡಿ ಮಾಡಿದ್ದಾರೆ. ಫಸ್ಟು ಉದ್ದಕ್ಕೆ ಮಾಡಿಕೊಂಡು ಆಮೇಲೆ ಅದ್ರ ಕೆಳಗಡೆ ಸೊ ಪೆಂಡೆಂಟು ಒಂದು ಗೋಲ್ಡನ್ ರೀತಿಯಲ್ಲಿ ರೆಡಿ ಮಾಡಿ ಅದಕ್ಕೆ ಸೊ ಆ ಕಲರ್ ಯಾವ ಕಲರ್ ನಾವು ಮಣಿ ತೊಗೊಂಡಿರ್ತೀವೋ ಆ ಕಲರ ಒಂದು ಸೊ ಪರ್ಲನ್ನು ಕೆಳಗಡೆ ಯೂಸ್ ಮಾಡಿದ್ದಾರೆ ಪೆಂಡೆಂಟಲ್ಲೂ. ತುಂಬ ಜನ ಸೊ ಸ್ಟಾಕು ಕಡಿಮೆ ಆಗ್ತಿದೆ ಅಂತಲೇ ಹೇಳ್ಬೋದು. ಎಷ್ಟೊಂದು ಜನ ತೊಗೊಂಡಿದ್ದಾರೆ ಈ ಥರ ಲಾಂಗ್ ಸರಗಳು. ಸೊ ಇದ್ರಲ್ಲಿ ನೀವು ನೋಡ್ಬೋದು, ಲೇಯರ್ಸ್ನ ನೀವು ಕೌಂಟ್ ಮಾಡಿಸ್ಕೊಬೋದು, ಎಷ್ಟು ಬೇಕಾದ್ರೆ ಲೇಯರ್ಸ್ ಹಾಕ್ಕೊಡ್ತಾರೆ, ಮುದ್ದಾಗಿ ಕಾಣಿಸುತ್ತೆ. ಈ ರೀತಿಯ ಒಂದು ಮಣಿಯ ಒಂದು ಲಾಂಗ್ ಸರಗಳು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಯಾಕೆ ಇಷ್ಟ ಆಗಲ್ಲ? ಯಾಕಂದರೆ ಒಂದು ಸಲ ಹಾಕ್ಕೊಂಡು ನೋಡಿದ್ರೆ ಸ್ಯಾರಿ ಮ್ಯಾಚಿಂಗು ಸಿಗ್ತಾಯಿದೆ, ವಿತ್ ಮ್ಯಾಚಿಂಗ್ ಇಯರಿಂಗ್ಸು ಸಹ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನಾನು ಬ್ಲ್ಯಾಕ್ ಕಲರಲ್ಲಿ ಸೊ ವಾಟ್ಸಪ್ ನಂಬರ್ನ ಮೆನ್ಷನ್ ಮಾಡಿದ್ದೀನಿ. ನೀವು ಅದ್ರ ಮೂಲಕ ನೀವು ಸೊ ಎಲ್ಲ ಒಂದು ನಿಮ್ಗೆ ಇಷ್ಟ ಆಗೋ ಕಲರ್ ಆಗಿರ್ಬೋದು, ಸ್ಟೋನ್ ಬದಲಾವಣೆಗೆ ಪರಲ್ ಯೂಸ್ ಮಾಡಿರೋದು ಎಲ್ಲನೂ ಸಹ ಬದಲಾವಣೆಗೆ ಅವಕಾಶ ಕಲ್ಪಿಸ್ಕೊಡ್ತೀವಿ ಅಂತಲೇ ಹೇಳ್ತಾ ಇದ್ದೀನಿ. ಮತ್ತು ತುಂಬ ಒಂದು ಕಡಿಮೆ ಗ್ರಾಮಲ್ಲೂ ಸಹ ಈ ರೀತಿಯ ಒಂದು ಲಾಂಗ್ ಸರ ನಾವು ಮಾಡಿಸ್ಕೊಬೋದು. ಈಗ ಇದು ಸಿಗ್ತಾ ಇದೆ ಒನ್ ಗ್ರಾಮ್ ಗೋಲ್ಡಲ್ಲಿ. ಇದು ನಿಮಗೆ ಒನ್ ಗ್ರಾಮ್ ಗೋಲ್ಡಲ್ಲಿ ಬೇಡ, ಸೊ ನೀವೇನಾದರೂ ಗೋಲ್ಡಲ್ಲಿ ಮಾಡಿಸ್ಕೊತೀವಿ ಅಂದರೆ ಆರಾಮಾಗಿ ಮಾಡಿಸ್ಕೊಬೋದು. ಪೆಂಡೆಂಟ್ನ ಬಗ್ಗೆ ನೋಡಿ ನಾನು ಮತ್ತಷ್ಟು ಮಾಹಿತಿ ತೋರಿಸ್ತಾ ಇದ್ದೀನಿ. ಹಿಂದೆಗಡೆ ಯಾವ ಥರ ಪೆಂಡೆಂಟಿಗೆ ಸೊ not design ಕೊಟ್ಟಿದ್ದಾರೆ, ಎರಡು ಲೇಯರ್ಗೆ ಯಾವ ಥರ ಅಟ್ಯಾಚ್ ಮಾಡಿದ್ದಾರೆ ಅನ್ನೋದು ನೋಡಿ. ಮತ್ತು ಅದು ದೊಡ್ಡದಾಗಿ ಲಾಕಿದೆ, ಅದರಿಂದ ಫುಲ್ ಲಾಕ್ ಸಿಸ್ಟಮು ತುಂಬ ಬಿಗ್ಗಿಯಾಗಿ ಕುತ್ಕೊಂಡಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಕಲರ್ ಕಲರ್ ಸ್ಯಾರಿಗೆ ಕಲರ್ ಕಲರ್ ಲಾಂಗ್ ಹಾರಗಳು ಮಿಸ್ ಮಾಡ್ಕೊಬೇಡಿ ಅಂತ ಹೇಳ್ತಾ ಒಳ್ಳೊಳ್ಳೆ ಕಲೆಕ್ಷನ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಶ್ರೀ ಕೃಷ್ಣ ಫ್ಯಾಷನ್ ಅವ್ರ ಕಡೆಯಿಂದ ಈ ಒಂದು ಸರ ತೋರಿಸ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ ಕೇವಲ ಸೊ ಒಂಬೈನೂರ ಐವತ್ತು ರೂಪಾಯಿಗೆ ಸಿಗ್ತಾ ಇದೆ ಒನ್ ಗ್ರಾಮ್ ಗೋಲ್ಡಲ್ಲಿ ಅಂತ.
ನೀವೇನಾದರೂ ಈ ರೀತಿಯ ಸರ ತೊಗೋತೀವಿ ಅಂದರೆ, ಸೊ ಅವ್ರ ನಂಬರು, ವಾಟ್ಸಪ್ ನಂಬರ್ ಅವರವು ಎರಡು ನಂಬರ್ನ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಆ ನಂಬರ್ಗೆ ನೀವು ಕರೆ ಮಾಡಿದ್ರೆ ಸೊ ಇದ್ರ ಬಗ್ಗೆ, ಸೊ ಇದರಲ್ಲಿ ಇನ್ನೂ ಕಲೆಕ್ಷನ್ ಇದೆಯಾ, ಇದರಲ್ಲಿ ಇನ್ನೂ ಡಿಸೈನ್ಸ್ ಇದೆಯಾ, ಇನ್ನೂ ವೆರೈಟಿ ಇದೆಯಾ, ವೆರೈಟಿ ಮಣಿಗಳು ಹಾಕಿ ಮಾಡಿರೋದಿದೆಯಾ, ಇನ್ನೂ ಒಂದು ನಾನಾ ರೀತಿಯ ಸ್ಪೆಷಲ್ ಆಫರ್ಗಳ ಕಲೆಕ್ಷನ್ಗಳನ್ನ ನಿಮಗೆ ತಿಳಿಸ್ಕೊಡ್ತೀವಿ ಅಂತಲೇ ಹೇಳ್ತಾ ಇದ್ದೀನಿ. ಕೇವಲ ಒಂಬೈನೂರ ಐವತ್ತು ರೂಪಾಯಿಗೆ ಇಷ್ಟು ಚೆನ್ನಾಗಿರುವಂತಹ ಲಾಂಗಾರ ಸಿಗ್ತಾ ಇದೆ. ಎಷ್ಟೋ ಜನರು ತುಂಬ ದುಡ್ಡು ಖರ್ಚು ಮಾಡಿಕೊಂಡು ನಾವು ಲಾಂಗಾರನ ಮಾಡಿಸ್ಕೊಳಕ್ಕಾಗಲ್ಲ ಅಂಥ ಸನ್ನಿವೇಶದಲ್ಲಿ ಈ ರೀತಿಯ ಒಂದು ಒನ್ ಗ್ರಾಮ್ ಗೋಲ್ಡ್ ಲಾಂಗ್ ಹಾರಗಳನ್ನ ಮಾಡಿಸ್ಕೊಂಡು ಅಂದರೆ ತಗೊಳ್ಳೋದ್ರ ಮೂಲಕ ನಮ್ಮ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಸೊ ನೋಡಿ, ಈ ಒಂದು ಲಾಂಗಾರದ ಬಗ್ಗೆ ನೀವು ಬ್ರೀಫಾಗಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಗೋಲ್ಡ್ ಮಣಿಗಳು ಯೂಸ್ ಮಾಡಿದ್ದಾರೆ. ಸೊ ತುಂಬ ದಪ್ಪನೆಯ ಮಣಿ ಮತ್ತು ಅದ್ರ ಮಧ್ಯದಲ್ಲಿ ಒಂದು ಪ್ಲೈನ್ ಗೋಲ್ಡ್ ಯೂಸ್ ಮಾಡಿದ್ದಾರೆ. ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇರುತ್ತೆ. ಸೊ ವೇರ್ ಮಾಡಿ ನೋಡಬೇಕು ನಾವು ಯಾವುದೊಂದನ್ನು ಸಹ ನಾವು ಊಹೆ ಮಾಡಿಕೊಂಡ್ರೆ ಅದ್ರ ಬಗ್ಗೆ ನಮಗಷ್ಟು ಗೊತ್ತಾಗಲ್ಲ, ವೇರ್ ಮಾಡೋರಂತೂ. ಸೊ ಇದು ಸರ ನೆ ಒಂದು ರೇಷ್ಮೆ ಸೀರೆಗಳಿಗೆ ಎತ್ತು ಕಾಳುತ್ತೆ ಅಂತಲೇ ಹೇಳ್ಬೋದು. ಎದ್ದು ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫೋಟೋಗಾಗಿರ್ಬೋದು, ಸೊ ಔಟ್ಲುಕ್ ಆಗಿರ್ಬೋದು, ಮುದ್ದು ಮುದ್ದಾಗಿ ಕಾಣಿಸುತ್ತೆ ರೇಷ್ಮೆ ಸೀರೆಗೆ ಅಂತಲೇ ಹೇಳ್ತಾ ಇದ್ದೀನಿ. ಸೊ ನೀವೇನಾದರೂ ಈ ರೀತಿಯ ಸರ ತಗೊತೀವಿ ಅಂದರೆ ಒಂಬೈನೂರ ಐವತ್ತು ರೂಪಾಯಿಗೆ ಸಿಗ್ತಾ ಇದೆ ಶ್ರೀಕೃಷ್ಣ ಫ್ಯಾಷನ್ ಜ್ಯುವೆಲರ್ಸ್ ಅವ್ರ ಕಡೆಯಿಂದ. ಒಳ್ಳೆ ಆಫರು, ಮಿಸ್ ಮಾಡ್ಕೊಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದ್ರ ಬಗ್ಗೆ ನಾನು ಮಾಹಿತಿ ನಿಮಗೆ ಇನ್ನೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ನಂಬರ್ಗೊಂದು ಸಲ ನೀವು ಕರೆ ಮಾಡಿ ಅಂತ ಹೇಳ್ತಾ ಬನ್ನಿ ಮತ್ತೊಂದು ಸರದ ಬಗ್ಗೆ ತಿಳ್ಕೊಂಬರೋಣ. ಫ್ರೆಂಡ್ಸ್, ಇದ್ರ ಸ್ಟಾಕ್ ಅಂತೂ ತುಂಬಾ ಕಡಿಮೆ ಆಗ್ತಿದೆ. ಇದರಲ್ಲಿ ನಾನಾ ರೀತಿಯ ವೆರೈಟಿಗಳು ಸಿಗ್ತಾ ಇದ್ದಾವೆ, ಮಿಸ್ ಮಾಡ್ಕೊಂಬೇಡಿ. ಕೂಡಲೇ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಅವರನ್ನು ನೀವು ವಿಸಿಟ್ ಮಾಡಲೇಬೇಕು. ಯಾಕಂದರೆ ಅವ್ರು ತೋರಿಸ್ತಾ ಇರುವಂಥ ಒಳ್ಳೊಳ್ಳೆ ಸರಗಳು ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಹೀಗೆ ಹೋಗಿ ಒಂದೇ ಒಂದು ಸಲ ನೀವು ಸೊ ಆನ್ಲೈನ್ ಮೂಲಕ ಸೊ ಪಾಪ್ಯುಲರ್ ಗೋಲ್ಡಲ್ಲಿ ನೀವು ಶಾಪ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಒಳ್ಳೆ ಸರಗಳು ತೋರಿಸ್ತಾ ಇದ್ದಾರೆ, ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದ್ದಾವೆ, ಮಿಸ್ ಮಾಡ್ಕೊಂಬಿಡಿ. ನಂಬರ್ ಸ್ಕ್ರೀನ್ ಮೇಲಿದೆ ನೋಡಿ, ಒಂದು ಸಲ ವಿಸಿಟ್ ಕೊಡಿ ಅಂತ ಹೇಳ್ತಾ ಕಡೆಗೆ ತೋರಿಸ್ತಾ ಇರುವಂಥ ಈ ಲಾಂಗಾರ ನೀವು ಮಿಸ್ ಮಾಡಿಕೊಂಡ್ರೆ ತುಂಬಾ ಒಂದು ವೇಸ್ಟ್ ಅಂತಲೇ ಹೇಳ್ತಾ ಇದ್ದೀನಿ. ಕೇವಲ ತ್ರೀ ನೈಂಟಿ ನೈನ್ಗೆ ಈ ಒಂದು ಎರಡು ಟೂ ಲೇಯರ್ ಲಾಂಗ್ ಸರ ವಿತ್ ನೆಕ್ಲೆಸ್ ಸಿಗ್ತಾ ಇದೆ. ಎಲ್ಲಿ ಅನ್ನೋದು ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಬೇಗ ಒಂದೇ ಒಂದು ಸಲ ಆ ನಂಬರ್ಗೆ ಕರೆ ಮಾಡಿದ್ರೆ ಸೊ ಸ್ಟಾಕ್ ಕಡಿಮೆ ಆಗೋದ್ರ ಮೂಲಕ ನಿಮ್ಮ ಮನೆ ಬಾಗಿಲು ತಲುಪುತ್ತೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. So take care, bye.